ನೋಡಿ, ಇನ್ನು ಮುಂದುವರೆದು ಮಾತನಾಡಿದಂತಹ ಶಾಸಕ Ravikumar, M L C Yathindra Siddaramaiah powerful man. Yathindra Siddaramaiah ಅವರೇ ನಮ್ಮ ಹೈಕಮಾಂಡ್. ಎಂಎಲ್ಸಿ ಯತೀಂದ್ರ ವಿರುದ್ಧ ಶಾಸಕ ganiga ರವಿಕುಮಾರ್ ವ್ಯಂಗ್ಯವಾಡಿದ್ದಾರೆ. ಯತೀಂದ್ರ ನಮ್ಮ ಹೈಕಮಾಂಡ್ ಅಂತ ಈಗಾಗಲೇ ಡಿ ಕೆ she ಹೇಳಿದ್ದಾರೆ. ಟಿವಿಯಲ್ಲಿ ಕೂತ್ ಮಾತನಾಡ್ಬಿಟ್ರೆ ಯಾವುದು ಬದಲಾವಣೆ ಆಗಲ್ಲ. ಯತೀಂದ್ರ ಅವರಿಗೆ ನೋಟಿಸ್ ಕೊಡಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಯತೀಂದ್ರ ನಮ್ಮ ಹೈಕಮಾಂಡ್ ಅಂತ ಒಪ್ಕೊಳ್ತೀವಿ. ಸಿಎಂ ವಿಚಾರವಾಗಿ ಹೇಳಿಕೆ ಕೊಡಬೇಡಿ ಅಂತ ಸೂಚನೆ ಇದೆ. ಹೌದು, ಹೈಕಮಾಂಡ್ ಇಂದ ಬಂದಿದೆ. ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪದೇ ಪದೇ ಹೇಳಿದ್ದಾರೆ. ಆದ್ರೂ ಕೂಡ ಒಂದಷ್ಟು ಜನ ಹೇಳಿಕೆ ಕೊಡ್ತಾ ಇದ್ದಾರೆ ಅಂದ್ರೆ ಅವರೇ ಸುಪ್ರೀಂ. ಕಾಲ ಬಂದಾಗ ಸಿಎಂ ಬದಲಾವಣೆ ಆಗ್ಬೇಕು ಅಂತ ಮಂಡ್ಯದಲ್ಲಿ ಶಾಸಕ ಗಣಿಗ ಪಿ ರವಿಕುಮಾರ್ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಯತೀಂದ್ರ ಯಾವಾಗ ಈ ಸ್ಟೇಟ್ಮೆಂಟ್ಗಳ ಬಗ್ಗೆ ಮಾತನಾಡಿದ್ರು ಅಲ್ಲಿಂದ ಮತ್ತೆ ಎಲ್ಲವೂ ಕೂಡ ಬೂದಿ ಮುಚ್ಚಿದ ಕೆಂಡದಂತಿದ್ದಂತಹ ಪರಿಸ್ಥಿತಿ. ಈ ಒಂದು ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಮತ್ತೆ ಚರ್ಚೆಗೆ ಗ್ರಾಸವಾಗಿದ್ದು ಯತೀಂದ್ರ ಅವರು ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ ಮೇಲೆ. ಹಾಗಾಗಿ ಸ್ಟೇಟ್ಮೆಂಟ್ನ ಹೀಗೆ ಬೇಕಾಬಿಟ್ಟಿ ಕೊಡಬೇಡಿ ಅಂತ ಸಂದೇಶ ಬಂದರೂ ಕೂಡ ಕೊಡ್ತಾರೆ ಅಂದ್ರೆ ಅವರೇ ಸುಪ್ರೀಂ ಅಂತ ಒಂದಷ್ಟು ವ್ಯಂಗ್ಯದ ಮಾತುಗಳನ್ನಾಡಿದ್ದಾರೆ ರವಿಕುಮಾರ್ ಗಣಿಗ.
ಒಪ್ಕೋತೀವಿ. ಅವ್ರು ನಮ್ಮ ಹೈಕಮಾಂಡಲ್ಲಿ ಅವ್ರು ಕೊಡೋಕ್ಕಾಗಲ್ಲ. ಅಲ್ಲಲ್ಲ, ಇಲ್ಲಪ್ಪ, ವೆರಿ ಸೀರಿಯಸ್ ಆಗಿ ಹೇಳ್ತೇನೆ. ಅವರು ನಮ್ಮ ಹೈಕಮಾಂಡು ಅವರು, ಅದರಿಂದ ನಾವು ಕೊಡೋದಕ್ಕಾಗಲ್ಲ ಅವ್ರಿಗೆ. ಹಂಡ್ರೆಡ್ ಪರ್ಸೆಂಟ್ ಒಪ್ಕೋತೀವಿ. ಒಪ್ಕೊಂಡಿದ್ದು ಯಾವ ಥರ ನಾನು ಹೇಳೋಕ್ಕಾಗತ್ತ? ಅಲ್ಲ, ಈಗ ನಾಲ್ಕು ಸರಿ ಹೇಳಿದ್ರು ನೀವು ಯಾರು ಸ್ಟೇಟ್ಮೆಂಟ್ ಕೊಡಬೇಡಿ ಅಂತ. ಕೊಡ್ತಾ ಇದ್ದೀವಿ ಅಂದರೆ ಅವ್ರ ಹೈಕಮಾಂಡೇ. ಯಾರು ಕೊಡೋದಕ್ಕೆ?
ಅಲ್ಲ, ಯಾಕೆಂದ್ರೆ ಯಡಿಯೂರಪ್ಪ ಅವರು ಸಿ ಯಡಿಯೂರ್ ಯಡಿಯೂರಪ್ಪ ಅವರು ಸಿಎಂ ಆಗಿದ್ದಾಗ ವಿಜೇಂದ್ರ ಅವರ ಸೂಪರ್ ಸಿಎಂ ಅಂತ ನೀವೇ ಕೂಡ ವ್ಯಂಗ್ಯ ಮಾಡ್ತಿದ್ರಿ ಕಾಂಗ್ರೆಸ್ ಅವರು.
ಸುಪ್ರೀಂ ಸುಪ್ರೀಂ ಯಾರು ಇರ್ತಾರೆ ಅವರೇ ಹೈಕಮಾಂಡ್.
ಅದಾಗಿ ಯತೀಂದ್ರ ಅವರು ಇದೇ.
ಇಲ್ಲ, ನಮ್ಮ ಹೈಕಮಾಂಡ್ ಅವರು ಅಂತ ಹೇಳಿದ್ನಲ್ಲ, ಅವ್ರು ನಮ್ಮ ಹೈಕ್ ಈಗ ಹೈಕಮಾಂಡ್ ಅವರು ಮಾತಾಡಬೇಡಿ ಅಂತ ಹೇಳಿದೆ. ಮಾತಾಡ್ತಾ ಇದ್ದಾರೆ ಅಂದರೆ ಇವ್ರು ನಮ್ಮ ಹೈಕಮಾಂಡ್ ಅಂತ ಹೇಳಿರ್ಬೋದು ನಮ್ಮವರು. ಹೈಕಮಾಂಡ್ಗೆ ನೋಟಿಸ್ ಕೊಡೋ, ಹೈಕಮಾಂಡ್ ಅವರೇ ನೋಟಿಸ್ ನಮಗೆ ಕೊಡೋದು, ಹೈಕಮಾಂಡ್ ನಾವು ನೋಟಿಸ್ ಕೊಡೋಕ್ಕಾಗಲ್ಲಲ್ಲ. ಇರ್ಬೋದು ಅದರಲ್ಲಿ.